ಸ್ನೇಹಿತರೆ, ಶುಭ ಸಂಜೆ. Commerce Corner ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಸಮಯ ಆಗಿದೆ ನಾಲ್ಕು ಗಂಟೆ ಹತ್ತೊಂಬತ್ತು ಸೆಕೆಂಡ್ಗಳು. ನಮ್ಮ ಇವತ್ತಿನ Commerce Corner ಕಾರ್ಯಕ್ರಮದಲ್ಲಿ ರಾಧಿಕಾ ಶೆಟ್ಟಿ ಮೇಡಮ್ ಅವರಿದ್ದಾರೆ. ಹೌದು, ಇನ್ಸೈಟ್ ಕ್ಯಾಂಪ್ ಸೆಂಟರ್ನ ರೂವಾರಿಗಳು ಹಾಗೆ ಯಶಸ್ವಿ ಮಹಿಳಾ ಉದ್ಯಮಿ ಕೂಡ. ಒಂದು ಕಾಲದಲ್ಲಿ ಈ ಮೆಕ್ಯಾನಿಕಲ್ಲು, ಏರೋನಾಟಿಕಲ್ ಎಲ್ಲ ಏ ಹೆಣ್ಮಕ್ಳಿಗೆ ಅಲ್ವೇ ಅಲ್ಲ ಅನ್ನೋಂಥ ಕಾಲದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವಿಯನ್ನ ಪಡೆದು ಸೊ ಅದ್ರ ಮುಖೇನನೇ ಪ್ರೊಫೆಷನ್ ಅನ್ನ ಕಟ್ಕೊಂಡಂತಹ ಧೀಮಂತ ಮಹಿಳೆನ ಒಟ್ಟಿಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ ಮೇಡಮ್?
Very fine.
ಹಬ್ಬ ಖುಷಿ ಆಗತ್ತೆ. ಮತ್ತೆ ಹೇಳಿ ಮೇಡಮ್, ನಾವು ಆಗಲೇ ಆಫ್ ಏರಲ್ಲಿ ನಾವು ಮಾತಾಡ್ತಿರುವಾಗ ನಿಮ್ಮ ಬಗ್ಗೆ ಇಂಟ್ರೊಡಕ್ಷನ್ ಅಂತ ಕೇಳಿದ್ರೆ ಎಷ್ಟೊಂದು ಹೇಳ್ತಾ ಹೋದ್ರಿ. ಹೇಳಿ ಮೇಡಮ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ನಮಗೆ.
ಓಕೆ, ನನ್ನ ಹೆಸರು ರಾಧಿಕಾ ಶೆಟ್ಟಿ, ನೀವಾಗಲೇ ಹೇಳಿದ್ದೀರಾ. ಸೊ ನಾನು ಬೇಸಿಕ್ಕಾಗಿ mechanical industrial and production engineer. ಅದಾದಮೇಲೆ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದೆ, M Tech in tool engineering. ನಾನು government tool room and training ಸೆಂಟರಿಂದ ಮಾಡಿದ್ದು. ಅದಾದಮೇಲೆ ನಾಲ್ಕೂವರೆ ವರ್ಷ ಅಲ್ಲೇ ಎ ಡಬಲ್ ಇ ಆಗಿ ಕೆಲಸ ಮಾಡಿದೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ.
ಹ್ಮ್ ಹ್ಮ್
ನಾವು ಕ್ಯಾಡ್ ಕ್ಯಾಮ್ ಡಿಪಾರ್ಟ್ಮೆಂಟಲ್ಲಿ, ಡಿಸೈನ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡಿದ್ದು ನಾನು.
ಹ್ಮ್ ಹ್ಮ್
ಅದಾದಮೇಲೆ ಅದೇ ಫೀಲ್ಡಲ್ಲಿ ನಾನು ನನ್ನ ಸ್ವಂತ ಉದ್ದಿಮೆನ ಶುರು ಮಾಡಿದೆ.
ಹ್ಮ್ ಹ್ಮ್ ಯಾಕಂದ್ರೆ ಆಗ ಒಂದು ಸ್ಟ್ರಕ್ಚರ್ ಹೇಗಿತ್ತು ಆಗ ಅಂತಂದ್ರೆ ಬಹುಶಃ ಇದೊಂದು ಇಪ್ಪತ್ತೈದು ವರ್ಷದ ಹಿಂದೆನಾ? ಈ ಸ್ಟ್ರಕ್ಚರ್ ಆ ಮೂವತ್ತು ವರ್ಷದ ಹಿಂದೆ.
ಮೂವತ್ತು ವರ್ಷದ ಹಿಂದೆ.
ಸೊ ಹೆಣ್ಮಕ್ಳು ಎಸ್ಪೆಷಲಿ ಈ ಡಿಸೈನಿಂಗ್ ಸೆಂಟರ್ಗೆ ಅವಾಗ ಇನ್ನೂ ಹೊಸದು. ಆ ಒಂದು ದಿನಗಳ ಬಗ್ಗೆ ನೆನಪಿಸ್ಕೊಳ್ಳೋದಾದ್ರೆ ಹೇಳಿ ಮೇಡಮ್, ಹೇಗಿತ್ತು?
ಹೌದು, ಅಮೇಝಿಂಗ್ ಅನುಭವ ಅಂತ ಹೇಳ್ಬೋದು ನಾನು. ನಾವು ಎಮ್ ಟೆಕ್ ಮಾಡಿದಾಗ ಟೂಲ್ ಇಂಜಿನಿಯರಿಂಗ್ ಅಂತ ನಾವು ಎಮ್ ಟೆಕ್ ಮಾಡಿದ್ದು. ನಾವಿಬ್ಬರೇ ಹುಡುಗಿರು, ಮೂವತ್ತೆರಡು ಜನ ಹುಡುಗರು, ಪ್ಲಸ್ ಅದರಲ್ಲಿ ನಾವಿಬ್ಬರೇ ಹುಡುಗಿರಿದ್ದಿದ್ದು, ನಾನು ಮತ್ತು ನನ್ನ ಪಾರ್ಟ್ನರ್ ಹೇಮಮಾಲಿನಿ ಅಂತ.
ಹ್ಮ್ ಹ್ಮ್
ಸೊ ನಮಗೆ it was a very good experience ಅಂತಲೇ ಹೇಳಬೇಕು. ಸೊ ನಮಗೆಲ್ಲ ಕಡೆಯಿಂದ ಸಪೋರ್ಟ್ ಸಿಕ್ತು. There is nothing like you know ಇದು ಹೆಂಗಸರು ಮಾಡಬೇಕು, ಅದು ಮಾಡಬಾರ್ದು ಅನ್ನೋದಿಲ್ಲ. ನಮ್ಮ ಸುಮಾರು ಮೈಂಡ್ಸೆಟ್ಗಳಿರುತ್ತೆ ನಮಗೆ, ಅದನ್ನು ಬ್ರೇಕ್ ಮಾಡಿ ನಾವು ಹೋದಾಗ ಡೆಫಿನೆಟಾಗಿ ಅಚೀವ್ ಮಾಡಬಹುದು.
ಹ್ಮ್ ಹ್ಮ್
ಸೊ ನಮಗೆ ನಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ನಮ್ಮ ಯುನೋ ಲೆಕ್ಚರರ್ಸ್ ಇರ್ಬೋದು, ಎಲ್ಲರೂ ಚೆನ್ನಾಗಿ ಸಹಕಾರ ಕೊಟ್ಟಿದ್ದರು.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದ್ದಿದ್ದರಿಂದ ಸುಮಾರಷ್ಟು ಪ್ರಾಕ್ಟಿಕಲ್ಸ್ ಇರೋದು. ಮಿಷಿನ್ ಮೇಲೆ ಕೆಲಸ ಮಾಡ್ತಾಯಿದ್ವಿ, ಡ್ರಾಯಿಂಗ್ ಬೋರ್ಡ್ ಮೇಲೆ ಡ್ರಾಯಿಂಗ್ಸ್ ಮಾಡ್ತಾಯಿದ್ವಿ, ಎಲ್ಲದ್ರ ಜೊತೆ ಕೂತ್ಕೊಂಡು ಗಲಾಟೆ ಮಾಡ್ತಾಯಿದ್ವಿ. So it was a wonderful time learning.
hmm hmm
ಆ ಎರಡು ವರ್ಷ ಇದೆಯಲ್ಲ, ತುಂಬ ಚೆನ್ನಾಗಿರುವಂಥ ಟೈಮ್ ಅದು.
ಮಷಿನರೀಸ್ ಅಂದಾಕ್ಷಣ ಇಲ್ಲಪ್ಪ ಬರೀ ಹುಡುಗರಿಗೆ ಮಾತ್ರ ಸೀಮಿತ ಅಂತ ಅನ್ಸುತ್ತೆ. ನಿಮ್ಗೆ ಅಲ್ಲಿ ಹ್ಯಾಂಡ್ಸ್ ಆನ್ ಸ್ವಲ್ಪ ಈಸಿ ಅನ್ನಿಸ್ತಾ ಅಥವಾ ಕಷ್ಟ ಅನ್ನಿಸ್ತಿತ್ತಾ?
ಆ್ಯಕ್ಚುಲಿ ಕಷ್ಟ ಏನಿಲ್ಲ. ಈಗಿನ ದಿನಗಳಲ್ಲಿ computer aided numerically controlled machines ಇದೆ. ನಾವು ಮಿಷಿನ್ ಅಂದಿದ ತಕ್ಷಣ ಹಳೆ ಕಾಲದಲ್ಲಿ ತುಂಬ ಕಷ್ಟಪಟ್ಟು ನಾವು ಮಿಷಿನ್ ತಳ್ಳಬೇಕು, ತುಂಬ ಮ್ಯಾನ್ ನಮಗೆ ಮಸಲ್ ಪವರ್ ಬೇಕು ಅನ್ನೋದೇನೂ ಇಲ್ಲ.
ಹ್ಮ್ ಹ್ಮ್
ಸೊ ನಾವು ಎಲ್ಲ ಆಟೋಮ್ಯಾಟಿಕ್ಕಾಗಿ ನಡೆಯುತ್ತೆ. ನಾವು ಯೂಸ್ ಮಾಡಬೇಕಾಗಿರೋದು ಬ್ರೈನ್ ಪವರ್ ಅಷ್ಟೇ.
ನಾವು ಪ್ರೋಗ್ರಾಮಿಂಗ್ ಮಾಡಿ ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಮಿಷಿನ್ ಮೇಲೆ ನಾವು ಹಾಕ್ತು ಅಂತಂದರೆ ಮಿಷಿನ್ ಆಟೋಮ್ಯಾಟಿಕ್ಕಾಗಿ ಬಂದು ಮಿಷಿನಿಂಗ್ ಮಾಡ್ಕೊಂಡು ಹೋಗುತ್ತೆ.
ಸೂಪರ್. ಹ್ಮ್
ಸೊ ಆ್ಯಕ್ಚುಲಿ ಆ ರೀತಿ ತೊಂದರೆ ಏನೂ ಇಲ್ಲ.
ಹ್ಮ್ ಸೂಪರ್. ಆಕ್ಚುಲಿ ರಾಧಿಕಾ ಮೇಡಮ್ ಅವರು ಎಲ್ಲ ಜನ್ರೇಷನ್ನು ನೋಡಿದ್ದೀರಾ ಅಂತ ಅನ್ಸುತ್ತೆ. ಮೆಕನೈಸ್ಡ್ ಮಿಷಿನ್ ಇಂದ ಹಿಡಿದು ಇವಾಗ ಆಟೋಮೇಷನ್ ವರ್ಗನು ಕೂಡ ಒಂದು ಜರ್ನಿ ಇದೆ. ಸೊ ಅವ್ರ ಜರ್ನಿ ಅಂತೂ ನಿಜವಾಗ್ಲೂ ರೋಚಕವಾಗಿದೆ. ಏನು ಏನು ಕಥೆ ಎಲ್ಲದ್ರ ಬಗ್ಗೆ ಮುಂದೆ ತಿಳಿಯೋಣ. ನಾವು ಆಫರಲ್ಲಿ ಕೂಡ ಮಾತಾಡ್ತಾ ಇದ್ವಿ, ನೀವು ಜಿ ಟಿ ಟಿ ಸಿನಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ನೀವು ಕಾರ್ಯನಿರ್ವಹಿಸ್ತಿದ್ರಿ.
ಹೌದು.
ಸೊ ಅದಾ ಅಲ್ಲಿಂದ ಈ ಆಂಟ್ರಪ್ರೆನ್ಯೂರ್ಶಿಪ್ ಜರ್ನಿ ಹೇಗೆ ಜಂಪ್ ಆಯ್ತು ಮ್ಯಾಮ್? ಯಾಕೆಂದ್ರೆ ಗೌರ್ಮೆಂಟ್ ಕೆಲಸ ಅಂದ ತಕ್ಷಣ ಹಾ ನೆಮ್ಮದಿಯಪ್ಪ ಅಂತ ಹೇಳ್ತಾ ಇರ್ತಾರೆ.
ಹೌದು,
ಬಟ್ ಅದನ್ನ ಕ್ವಿಟ್ ಮಾಡಿ ಈ ಒಂದು ರಿಸ್ಕ್ನ ಹೇಗೆ ತಗೊಂಡ್ರಿ? How was your mindset?
Right, good question. ತುಂಬ ಜನ ಕೇಳ್ತಾರೆ ನನ್ನ ಇದನ್ನು.
ಹಾಂ
ಸಿ, ಬೇಸಿಕಲಿ ನಾಲ್ಕೂರು ವರ್ಷ ಇದ್ದೆ ಅಲ್ಲಿ.
ಹ್ಮ್
It's a great place to learn. Government tool room and training ಸೆಂಟ್ರಲ್ಲಿ ನಮ್ಗೆ ತುಂಬ ಒಳ್ಳೆ ಟ್ರೈನಿಂಗ್ ಕೊಟ್ಟರು, ಮತ್ತು ಒಳ್ಳೊಳ್ಳೆ ಜಾಬ್ಸ್ ಮಾಡಿದ್ವಿ, ಎಕ್ಸಿಕ್ಯೂಟ್ ಮಾಡಿದ್ವಿ. It was a wonderful experience, no doubt. ಆದರೆ ಒಂದು ಈ ಫೈರ್ ಇನ್ the belly ಅಂತಾರಲ್ಲ, ಅದು ನನ್ನ ಕೂತ್ಕೊಳ್ಳೋಕೆ ಬಿಡಲಿಲ್ಲ. ಹಾಗಾಗಿ ಏನೋ ಒಂದು ವೆಂಚರ್ ಮಾಡೋಣ, ಏನೋ ಒಂದು ಸ್ವಂತವಾಗಿ ಶುರು ಮಾಡೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಗಡೆ ಬಂದು ನಾವು ಈ ಉದ್ಯಮನ ಶುರು ಮಾಡಿದ್ವಿ, ಇನ್ಸೈಟ್ ಕ್ಯಾಮ್ ಸೆಂಟರ್ ಅಂತ. ನಾನು, ನನ್ನ ಎಮ್ ಟೆಕ್ ಫ್ರೆಂಡು ಮತ್ತು ನನ್ನ ಬ್ರದರು ವಿಶ್ವನಾಥ್ ಅಂತ ಮೂವರು ಸೇರಿ ಈ ಹೊಸ ಉದ್ಯಮನ ಶುರು ಮಾಡಿದ್ವಿ.
ಓಕೆ, ಸೊ ಮನೆಯಲ್ಲಿ ವಾತಾವರಣ ಹೇಗಿತ್ತು? ಇರೋ ಕೆಲಸ ಬಿಟ್ಬಿಟ್ಟು ಇದ್ಯಾಕಮ್ಮ ಇಷ್ಟು ರಿಸ್ಕ್ ತಗೊಳ್ತಾ ಇದೆಯಾ ಅಂತ ಕೇಳಲಿಲ್ವಾ?
ಕೇಳಿದ್ರು, ಆದರೆ ಒಂದು ಕಂಡೀಷನ್ ಇಟ್ಟಿದ್ದೆ ನಾನು ಮದುವೆಗೆ ಮುಂಚೆ.
ಆಹಾ
ಸೊ ನಮ್ದು ಅರೇಂಜ್ ಮ್ಯಾರೇಜು. ಸೊ ಏನು ಬೇಕು ಅಂತ ಕೇಳಿದಾಗ ನಮ್ಮಮ್ಮ, when she was looking for grooms, no, ನಾ ಹೇಳಿದೆ ನನಗೆ ನಾನು ಮಾ ಏನು ಬೇಕೋ ಅದನ್ನು ಮಾಡೋಕ್ಕೆ ಕೊಡಬೇಕು, ನನ್ನ ಭಾವಿ ಪತಿ ಆಗ್ಬೋದು ಅಥವಾ ಅವ್ರ ಮನೆಯವ್ರು ಆಗ್ಬೋದು ಅಂತ. ಅವರು ನನಗೆ ಒಪ್ಕೊಂಡಿದ್ರು ಆ್ಯಕ್ಚುಲಿ. My husband ಮತ್ತು ನನ್ನ ಇನ್ಲಾಸು ತುಂಬ ಸಪೋರ್ಟಿವು.
hmm hmm
ಸೊ ನಾನು ಕ್ವಿಟ್ ಮಾಡುವಾಗ ಈ ಜಾಬ್ನ ನಮ್ಮ ಫಾದರ್ನೆಲ್ಲ ಇನ್ಫ್ಯಾಕ್ಟ್ ಕೇಳಿದರು ನನಗೆ, ಯಾಕೆ ಬಿಡ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ ಅಲ್ವಾ, ತುಂಬ ಸೆಕ್ಯೂರಿಟಿ ಇರುತ್ತೆ ಅಂತ. ನಾ ಹೇಳ್ದೆ, ಇಲ್ಲ, ನಾನು ಏನಾದರೂ ಮತ್ತು ಹೆಚ್ಚಿನ ಸಾಧಿಸಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಆದರೆ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. I should really thank my mother in law at this point of time.
hmm hmm hmm
ನಾನು ಎಮ್ ಟೆಕ್ ಮಾಡಿದ್ದೇನೆ ಮದುವೆ ಆದಮೇಲೆ.
ಓಕೆ, ಹೋ ಇದೊಂದು ಸ್ಟೋರಿ ಆ್ಯಕ್ಚುಲಿ.
<laughs>
ಬಟ್ ಆಗ ಒಂದು ಮೂವತ್ತು ಮೂವತ್ತೆರಡು ವರ್ಷದ ಹಿಂದೆ ಎಮ್ ಟೆಕ್ ಮಾಡ್ಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು ಮದುವೆ ಆದ್ಮೇಲೆ ಅಂತಂದ್ಮೇಲೆ ನಿಜವಾಗ್ಲೂ ಸೋಜಿಗ ಅಂತಾನೆ ಹೇಳಬೇಕು.
ಹೌದು.
ಸೊ ಬಹಳ ಒಳ್ಳೆಯ ಒಂದು ರೀತಿ ಬದಲಾವಣೆ ಆಯಿತು ಅಂತ ಅನ್ಸುತ್ತೆ.
ಹೌದು,
ಸೊ ಮೊದಲನೇದಾಗಿ ನೀವು ಉದ್ಯಮ ಉದ್ದಿಮೆಯನ್ನ ಶುರು ಮಾಡಿದಾಗ ನಿಮ್ಮ ಇನಿಷಿಯಲ್ ಡೇಸ್ ಹೇಗಿತ್ತು ಮೇಡಮ್?
ತುಂಬ ಎಕ್ಸೈಟಿಂಗ್, ಅಷ್ಟೇ ಟಫ್ ಇತ್ತು.
ಹ್ಮ್ ಹ್ಮ್ ಹ್ಮ್
ವೆರಿ ಇನಿಷಿಯಲ್ ಡೇಸಲ್ಲಿ ನಾವು we were the first people to start computer aided designing courses in private in ಕರ್ನಾಟಕದಲ್ಲಿ. ಅದೇ ನಮ್ಮ ಟ್ರೈನಿಂಗ್ ಆಗಿದ್ದು, ಅದೇ ನಾವು ಕಲ್ತಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೇ ನಾವು ಟ್ರೈನಿಂಗ್ ಆಗಿ ಶುರು ಮಾಡಿದ್ವಿ. ಸೂಪರ್ ಹಿಟ್ ಆಯಿತು ನಮಗೆ ಆ ಪಾಯಿಂಟ್ ಆಫ್ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
We really did very well.
ಹ್ಮ್ ಹ್ಮ್
ಅದಾದಮೇಲೆ ನೆಕ್ಸ್ಟು ನಾವು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ವಿ. ನಮ್ಮದೇ ಆದ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಮಾಡೋಣ ಅಂತ ಹೇಳಿ we started investing in a partnership ಫರ್ಮಲ್ಲಿ invest ಮಾಡಿದ್ವಿ. ಒಂದು ಸಿ ಎನ್ ಸಿ ಮಿಷಿನ್, ಅಂದರೆ computer aided numerical control machine ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಸೊ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ವಿ. ಮಾಡಿ ನಾವು ಶುರು ಮಾಡಿದಾಗ ನಮ್ಗೆ ದೊಡ್ಡ ಪ್ರಾಬ್ಲಮ್ ಏನಾಯಿತು ಅಂತಂದರೆ, ಆಗ how to get a loan.
Hmm hmm hmm
See, ನಮ್ಮ ಮನೇಲೆಲ್ಲ ಅಫಿಷಿಯಲ್ಸು ಅವ್ರು ಹೇಳಿದ್ರು, ನೀನು ಏನಾದರೂ ಮಾಡ್ಕೋ, ಆದರೆ ನಮ್ಮ ಮನೇಲಿ ಮಾತ್ರ ಕೇಳಬೇಡ, ಲೋನ್ ತೊಗೊಳಕ್ಕೆ ನಾವು ನಿನಗೇನು ಗ್ಯಾರಂಟಿ ಕೊಡಲ್ಲ, ನೀನೇನು ಬೇಕಿದ್ರು ಮಾಡ್ಕೋ.
ಅಷ್ಟು ಹೈ ಬರ್ಡನ್ ತಗೊಳಕ್ಕೆ ಅಣು ಮಾಡ್ಲಿಲ್ಲ.
ಯಾರೂ ರೆಡಿ ಇರಲಿಲ್ಲ. ನಮ್ಮ ತಾಯಿ ಮನೇಲಾದ್ರೂ ಆಗ್ಬೋದು, ಫಾದರ್ ಇನ್ ಲಾ ಪ್ಲೇಸಲ್ಲಾದ್ರೂ ಆಗ್ಬೋದು. ಸೊ ನಾವು ಪಿಲ್ಲರ್ ಟು ಪೋಸ್ಟ್ ಓಡಾಡಿದ್ವಿ, ನಾನು ನನ್ನ ಫ್ರೆಂಡು, ಪ್ರತಿ ಬ್ಯಾಂಕಿಂದ ಬ್ಯಾಂಕ್ಗೆ, ಬ್ಯಾಂಕಿಂದ ಬ್ಯಾಂಕ್ಗೆ. ನಾಲ್ಕೂವರೆ ಲಕ್ಷ ಬೇಕಾಗಿತ್ತು ನಮಗೆ ಆ ಒಂದು ಸಾಫ್ಟ್ವೇರ್ನ ಪರ್ಚೇಸ್ ಮಾಡಲಿಕ್ಕೆ, ಮಾಸ್ಟರ್ ಕ್ಯಾಮ್ ಅಂತ. Then later on ಒಬ್ಬರು ಸೆಂಟ್ರಲ್ ಬ್ಯಾಂಕಲ್ಲಿ, ಇವತ್ತಿಗೂ ನೆನೆಸ್ಕೋಬೇಕು, ಒಬ್ಬರು ಮ್ಯಾನೇಜರ್ ನಮ್ಮ ಪ್ಯಾಷನ್ ನೋಡಿಬಿಟ್ಟು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ಒಂದೇ ಒಂದು ಕೆಲಸ ಮಾಡು, ನಿಮ್ಮ ಮನೇಲೆಲ್ಲ ಬಾಂಡ್ಸ್ ಇರುತ್ತಲ್ವ, ಎನ್ ಎಸ್ ಸಿಗಳು ಮತ್ತು ಎಲ್ ಐ ಸಿ ಬಾಂಡ್ಸು, ಅದನ್ನೆಲ್ಲ ಕೊಡ್ತಾರಾ ನಿಮ್ಮ ಪೇರೆಂಟ್ ಇನ್ ಲಾಸು ಪೇರೆಂಟ್ಸು ಅಂದರು. ಅದನ್ನಾದರೆ ಕೊಡ್ತಾರೆ, ಮನೆ ಮಾತ್ರ ಕೊಡಲ್ಲ ಅಂತ ಹೇಳಿದೆ. ಸರಿ, ಹೋಗ್ಬಿಟ್ಟು ಎಲ್ಲ ತೊಗೊಂಬಾ ಅಂತ ಹೇಳಿದ್ರು. ಸೊ ಎಲ್ಲಾರ ಹತ್ರ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದೆ. ನನ್ನ ಹಸ್ಬೆಂಡು, ನನ್ನ father in law, mother in law, mother, father ಎಲ್ಲರದು ತೊಗೊಂಡು ಬಂದು ಒಂದು ಸುಮಾರಷ್ಟು ಒಂದೆರಡು ಲಕ್ಷ, ಮೂರು ಲಕ್ಷದಷ್ಟು ಇಕ್ಕಟ್ಟಾಗಿ ಮಾಡಿದ್ವಿ. ಅದನ್ನು ಅದನ್ನು ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಕೊಟ್ಟು ನಮ್ಗೆ ಫಸ್ಟ್ ಲೋನ್ ತೊಗೊಂಡ್ವಿ.
ಅಬ್ಬಾ, ಅಲ್ಲಿಗೆ ಮೊದಲನೇ ರೂಪಾಯಿ ಬಂತು.
Yes.
So ಅಲ್ಲಿಂದ ಫುಲ್ ಅದು ರಾಕೆಟ್ ಜರ್ನಿನೇ ಆಯ್ತು ಅಂತ ಅನ್ಸುತ್ತೆ.
Oh yeah,
ಸೊ ಏನ್ ಶುರು ಮಾಡಿದ್ದು ಮೇಡಮ್ ಅವಾಗ?
ಟ್ರೈನಿಂಗ್ ಸೆಂಟರ್ ಶುರು ಮಾಡಿದ್ದು ನಾವು, CAD CAM training centre.
ಹ್ಮ್ ಹ್ಮ್
So ಆವಾಗ ಈ ಸಾಫ್ಟ್ವೇರನ್ನ ಖರೀದಿ ಮಾಡಿ ಶುರು ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಮತ್ತು ಸರ್ವೀಸಸ್ಸು ಕೊಟ್ವಿ ನಾವು ಕಂಪ್ನಿಗಳಿಗೆಲ್ಲ, ಬಾಷು ಮತ್ತು ಜಿ ಇ ಅವ್ರಿಗೆಲ್ಲ ಎಂಜಿನಿಯರಿಂಗ್ ಸರ್ವೀಸಸ್ಸು ಅದನ್ನು ಶುರು ಮಾಡಿದ್ವಿ.
ಹ್ಮ್ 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 ಹ್ಮ್
Everything went very well.
Hmm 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 super. So ಇದ್ರ ಜರ್ನಿ ಬಗ್ಗೆ ಮತ್ತಷ್ಟು ತಿಳಿಯೋಣ. ಬರೀ ಇಷ್ಟೇ ಅಲ್ಲ, ಇದಾದ ನಂತರನೂ ಕೂಡ ಇನ್ನೂ ಕಲರ್ಫುಲ್ ಸ್ಟೋರೀಸ್ ಇದೆ, ಎಲ್ಲ ಕತೆಗಳ ಬಗ್ಗೆ ಕೇಳೋಣ. ಸೊ ನಾವು ಮಾತಾಡ್ತಾ ಇದ್ವಿ ಆನರಲ್ಲಿನೂ ಕೂಡ. ಸೊ ಹೌದು, ಮೊಟ್ಟ ಮೊದಲನೇದಾಗಿ ನಾಲ್ಕು ಲಕ್ಷ ಹತ್ತತ್ರ ಲೋನ್ ಅಪ್ರೂವ್ ಆಯಿತು, ತುಂಬ ಚೆನ್ನಾಗೂ ಹೋಯ್ತು ಟ್ರೈನಿಂಗ್ ಸೆಂಟರ್ ಅಂತ ಹೇಳ್ತಾ ಇದ್ರಿ. ಅಪ್ ನೆಕ್ಸ್ಟ್ ಏನಾಯ್ತು, ಯಾವ ರೀತಿ ಜರ್ನಿ ಮುಂದುವರಿತು ಮೇಡಮ್?
ಹಾಂ, ಸೊ ನಾನು ಮೊದಲು ಹೊರಗಡೆ ಬಂದೆ ಜಿ ಟಿ ಟಿ ಸಿಯಿಂದ. ಅದಾದಮೇಲೆ ನನ್ನ ಎಮ್ ಟೆಕ್ ಕ್ಲಾಸ್ಮೇಟು ಹೇಮಮಾಲಿನಿ ಬಂದಳು. ಮತ್ತು ನನ್ನ ಯಂಗ ಬ್ರದರು ವಿಶ್ವನಾಥ್, ಅವನು ಎಂಜಿನಿಯರಿಂಗ್ಗೆ ಓದಿದ್ದಿದ್ದು, ಅವನು ನನ್ನ business ಗೆ ಸೇರಿಕೊಂಡ. ನಮ್ಮ ಮೂವರು ಸೇರಿ ಎಂಜಿನಿಯರಿಂಗ್ ಸರ್ವಿಸಸ್ ಶುರು ಮಾಡಿದ್ವಿ. ಅದಾದಮೇಲೆ ನಮ್ಮದೇ ಆದಂಥ ಒಂದು ಮಿಷಿನಿಂಗ್ ಶಾಪ್ ಕೂಡ ಇನ್ವೆಸ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಪೀಣ್ಯಾಗೆ ಮೂವ್ ಆದ್ವಿ ನಾವು.
ಹ್ಮ್ ಹ್ಮ್
ಪೀಣ್ಯಾಗೆ ಮೂವ್ ಆದಮೇಲೆ then we started our own manufacturing setup. ಆ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ಪಲ್ಲಿ ಟೂಲ್ಸು, ಜಿಗ್ಸು, ಫಿಕ್ಸ್ಚರ್ಸು, ಇಂಜೆಕ್ಷನ್ ಮೋಲ್ಡ್ಸು ಇದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದ್ವಿ ನಾವು.
ಹ್ಮ್ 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 ಹ್ಮ್
ಅದು ಟಫ್ ಜರ್ನಿ ಇತ್ತು, ರಿಯಲಿ ಟಫ್ ಜರ್ನಿ ನಮಗೆ.
ಹ್ಮ್ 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 ಹ್ಮ್
ಮ್ಯಾನುಫ್ಯಾಕ್ಚರಿಂಗು ನಮಗೆ ಅಷ್ಟು ಎಕ್ಸ್ಪೋಜರ್ ಇರಲಿಲ್ಲ. ಸೊ ಅಲ್ಲಿಂದ ಶುರುವಾಗಿದ್ದು ನಮ್ಮ ಜರ್ನಿ. ಸೊ ಸುಮಾರು ಈ ಜರ್ನಿ ನಮಗೆ twenty five years long journey, I should tell you. Two ತೌಸಂಡಲ್ಲಿ ನಾವು ಶುರು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಟ್ವೆಂಟಿ ಫೈವಲ್ಲಿ ಇದ್ದೀವಿ ಈಗ. ಸೊ ನಾವು ಸುಮಾರಷ್ಟು ನೂರ ಹತ್ತು ಜನ ಎಂಪ್ಲಾಯೀಸ್ ತನಕ ಬೆಳೆದ್ವಿ ನಾವು.
ಹ್ಮ್
ಸೊ ಅದು ನಾವು ಒಂದು ಇಂಪ್ರೂವ್ ಆಗ್ತಾ ಆಗ್ತಾ we made our own setup. ಪೀಣ್ಯದಲ್ಲಿ ನಮ್ಮದೇ ಒಂದು ಫ್ಯಾಕ್ಟ್ರಿ ಸೆಟಪ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಡೈವರ್ಸಿಫಿಕೇಷನ್ ಎಲ್ಲ ಸ್ಟಾರ್ಟ್ ಆಯಿತು ನಮ್ಮದು. We started into robotic automation, welding ಮತ್ತು ಇಂಡಸ್ಟ್ರಿಯಲ್ ಆಟೋಮೇಷನ್ನು, ಈ ಲೈನಿಗೆ ಬಂದ್ವಿ.
hmm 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 ಈಗ ಸದ್ಯಕ್ಕೆ ಎಲ್ಲಿ ಇದ್ದೀರಿ? ಸೊ ಆಗ ನೀವು ಹೇಳಿದ್ರಿ ಸ್ವಲ್ಪ ತುಂಬ ಕಷ್ಟದ ಹಾದಿ ಆಗಿತ್ತು ನೀವು ಪೀಣ್ಯಾಗೆ ಫಸ್ಟ್ ಮೂವ್ ಆದಾಗ ಅಂತ. How about the competitors? ಯಾಕಂದರೆ ಅಲ್ಲಿ ಅದು ಸಂಪೂರ್ಣ ಇಂಡಸ್ಟ್ರಿ ವಲಯನೇ.
ಹೌದು,
ಸೊ ಕಾಂಪಿಟೇಟರ್ಸ್ನ ಎದುರಿಸೋದ್ರ ಬಗ್ಗೆ ಏನು ಹೇಳ್ತೀರಿ ಆವಾಗ ನೀವು ಪಟ್ಟಂತಹ ಒಂದು ಜರ್ನಿನಲ್ಲಿ, ಬಂದಂತಹ ಜರ್ನಿನಲ್ಲಿ?
ಖಂಡಿತ. ಸಿ, ಅದು ನೀವು ಕೇಳಿದ ತುಂಬ ರೆಲೆವೆಂಟ್ ಕ್ವೆಶ್ಚನ್ ಆ್ಯಕ್ಚುಲಿ. ಕಾಂಪಿಟೇಷನ್ ಅಂತೂ ನೀವು ಯಾವುದೇ ಫೀಲ್ಡಲ್ಲಿ ಶುರು ಮಾಡಿ, ಕಾಂಪಿಟೇಷನ್ ಅಂತೂ ಇದ್ದೇ ಇರತ್ತೆ. ನಾನು ಇಲ್ಲಿದ್ದೀನಿ ಅಂದರೆ ನನ್ನ ಮುಂದೆ ಹತ್ತು ಜನ ಇರ್ತಾರೆ, ನನ್ನ ಹಿಂದೆ ಹತ್ತು ಜನ ಇರ್ತಾರೆ. ಬಟ್ ನಾವು ನಮ್ಮದೇ ಆದಂಥ ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ಸ್ನ ಡೆವಲಪ್ ಮಾಡ್ಕೋಬೇಕು. ಸೊ ನಾವು ನಮ್ಮದೇ ಆದ ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ಸ್ನ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಸುಮಾರು ಟೈಮ್ ಆಯಿತು. We did.
hmm hmm
ನಮ್ಮದೇನು ಅಂತಂದರೆ quality was very good quality. ನಾವು ಜರ್ಮನ್ ಕ್ವಾಲಿಟಿ ಕೊಡ್ತೀವಿ ಅಂತ ನಮ್ಮೆಲ್ಲ ಕಸ್ಟಮರ್ಸು ಹೇಳೋರು. ಎಸ್ಪೆಷಲಿ ನಾವು ಬೆಳೆದಿದ್ದೇ ಟೊಯೋಟಾ ಜೊತೆ. ಸೊ ಟೊಯೋಟಾಗೆ one of the preferred supplier, tier one supplier ಆಗಿ ಬೆಳೆದ್ವಿ ನಾವು.
ಹ್ಮ್ ಹ್ಮ್
ಸೊ ಅವರಲ್ಲಿ ನಾವು ಅವ್ರ ಜೊತೆ ನಾವು ಬೆಳೀತಾ ಬೆಳೀತಾ ಕ್ವಾಲಿಟಿ ಅಂದರೆ ಏನು, ಯಾವ ರೀತಿ ಅದನ್ನು ನಾವು ಸಿಸ್ಟಮ್ಸಲ್ಲಿ ಇಂಪ್ರೂವ್ ಮಾಡ್ಕೋಬೇಕು, ನಾವು ಯಾವ ರೀತಿ ನಮ್ಮ ಪ್ರಾಸೆಸಸ್ನ ಇಂಪ್ರೂವ್ ಮಾಡಬೇಕು, ಇದನ್ನೆಲ್ಲ ಕಲ್ತ್ವಿ ಅವ್ರ ಜೊತೆ.
ಹ್ಮ್ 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 ಹ್ಮ್
ಅದು ಮಾಡ್ತಾ ಮಾಡ್ತಾ ನಮಗೆ ಸ್ವಲ್ಪ ಕಾಂಪಿಟೇಟಿವ್ ಎಡ್ಜ್ ಬರ್ತಾ ಹೋಯಿತು. ಆದರೆ ಏನು ಅಂದರೆ, every five years you should reinvent your business.
ಹ್ಮ್ ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಟೊಯೋಟಾ ಅಂದಾಕ್ಷಣ it is a big giant. So ಅವರೊಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಾಗ ಅಲ್ಲಿನ ಕ್ವಾಲಿಟಿ ಮ್ಯಾಚ್ ಆಗೋದು ಬಹಳನೇ ಟಫ್ ಟಾಸ್ಕ್ ಅಂತ ಅನ್ಸುತ್ತೆ. ಸೊ ದೊಡ್ಡ ದೊಡ್ಡ ಕಂಪ್ನಿ ಜೊತೆ ನಾವು ಕೆಲಸ ಮಾಡಿದಾಗ ಮೇಡಮ್, ಇವಾಗ ಸಣ್ಣ ಒಂದು startup ದೊಡ್ಡ ದೊಡ್ಡ ಕಂಪ್ನಿ ಜೊತೆ ಕೆಲಸ ಮಾಡಿದಾಗ ಏನೆಲ್ಲ ಇನ್ಪುಟ್ಸ್ ಪಡಿಬಹುದು ಅಲ್ಲಿಂದ?
ಹಾಂ, ತುಂಬ ಒಳ್ಳೆ ಪ್ರಶ್ನೆ ಇದು ತೇಜ. ಸಿ, ಫಾರ್ ಎಕ್ಸಾಂಪಲ್, ನಾವು ಟೊಯೋಟಾದ ಜೊತೆ ಬೆಳೆಯುವಾಗ ಅವರು ನಮಗೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಟ್ರು. ಈಗ ನಮ್ಮದೇ ಇಂಟರ್ನಲ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ನಾವು ಮಾಡುವಾಗ ಯಾವ ರೀತಿ ನಾವು different stages of this machine building ಮಾಡಬೇಕು, ಯಾವ ರೀತಿ ಡಾಕ್ಯುಮೆಂಟೇಷನ್ ಮಾಡಬೇಕು, ಯಾವ ರೀತಿ ನೀವು ಪ್ರೋಸೆಸ್ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ಕ್ವಾಲಿಟಿನ ನೀವು ಮೆಷರ್ ಮಾಡಬೇಕು ಮತ್ತು ಯಾವ ರೀತಿ ಅದನ್ನು ಡಾಕ್ಯುಮೆಂಟ್ ಮಾಡಬೇಕು, ಇಷ್ಟು ನಮಗೆ ಅವರಿಂದ ಒಳ್ಳೆ ಎಕ್ಸ್ಪೋಜರ್ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಇದೇ ರೀತಿ ನಮ್ಗೆ ಇನ್ನೊಂದು ಎಕ್ಸ್ಪೋ ಎಕ್ಸ್ಪೋಜರ್ ಸಿಕ್ಕಿದ್ದು ಜಿ ಇ ಹೆಲ್ತ್ ಕೇರ್ ಜೊತೆ ನಾವು ಕೆಲಸ ಮಾಡ್ತಾ ಇದ್ವಿ. ನಮ್ಮದು ಎರಡು business ಇದೆ ಆ್ಯಕ್ಚುಲಿ. ಒಂದು ನಾನು ನಿಮ್ಗೆ ಇಷ್ಟೊತ್ತು ಹೇಳಿದ್ದು ರೊಬೋಟಿಕ್ ಆಟೋಮೇಷನ್ business, ಇನ್ನೊಂದು ಮ್ಯಾನುಫ್ಯಾಕ್ಚರಿಂಗ್ business. ಅದನ್ನು ಶುರು ಮಾಡಿದ್ವಿ. ಹೀಗೆ ರಿಕ್ವೈರ್ಮೆಂಟ್ ಬಂತು, ಸೊ ಅದರಿಂದ ಶುರು ಮಾಡಿದ್ವಿ. ಅದು ಬಂದ್ಬಿಟ್ಟು ರಬ್ಬರ್ ಕಾಂಪೊನೆಂಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಮತ್ತು ಸಬ್ ಅಸೆಂಬ್ಲಿ ಕಿಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಒಂದ್ಸತಿ ಏನಾಗಿತ್ತು, ಜಿ ಇನಲ್ಲಿ ಅವರಿಗೆ ಒಂದು ಪರ್ಟಿಕ್ಯುಲರ್ ಎಕ್ಸ್ರೇ ಮಿಷಿನ್ಗೆ ಹೋಗೋ ಅಂತ ಒಂದು ಬಂಪರ್ ಅಂತ ಇತ್ತು.
ಹ್ಮ್ ಹ್ಮ್
ಅವರು ಅದನ್ನು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ರು ಜರ್ಮನಿಯಿಂದ. ಒಂದು ಪಾಯಿಂಟ್ ಆಫ್ ಟೈಮ್ಗೆ ಏನಾಯಿತು ಅಂದರೆ ಅವ್ರಿಗೆ ಅಲ್ಲಿಂದ ಸಪ್ಲೈಸು ತೊಂದರೆ ಆಗ್ತಾ ಶುರುವಾಯಿತು. ಸೊ ಆವಾಗ ಅವ್ರು ಏನು ಮಾಡಿದ್ರು, ಯಾರಾದರೂ ಇಂಡಿಯನ್ ಒಳ್ಳೆ ಸಪ್ಲೈಯರ್ ಇದ್ದಾನಾ, can he do this for us ಅಂತಂತೂ ಹುಡುಕ್ತಾ ಬಂದರು. ನಾವಾಗ ಅವ್ರಿಗೆ ಸಪೋರ್ಟ್ ಮಾಡಿ ಆಲ್ಮೋಸ್ಟ್ ಆರು ತಿಂಗಳು ಆ ಡೆವಲಪ್ಮೆಂಟ್ ಮಾಡಿದ್ವಿ. But successfully we delivered to them actually.
Hmm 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 so ಅಲ್ಲಿಗೆ ಕ್ವಾಲಿಟಿ ಚೆನ್ನಾಗಿ ಮ್ಯಾಚ್ ಆಯಿತು. ಸೊ ನೀವು ಕೊಲಾಬ್ರೇಟ್ ಆದ್ರಿ ಅಲ್ಲಿಗೆ.
ಹೌದು, ಹೌದು.
ಸೂಪರ್ ಮೇಡಮ್. ಇನ್ನು ಈ ಜರ್ನಿ ಬಗ್ಗೆ ಸಾಕಷ್ಟು ಮಾತಾಡೋಣ. ಯಾಕಂದ್ರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಂತ ನೀವು ಪದ ಉಪಯೋಗಿಸಿದಾಗ ಅತಿ ಹೆಚ್ಚು ಅಲ್ಲಿ ವ್ಯಯ ಆಗುತ್ತೆ, ಮತ್ತೆ ಸಮಯ ಮತ್ತೆ ವೆಚ್ಚ ಎರಡೂ ಕೂಡ ಆಗುತ್ತೆ. ಸೊ ಅದ್ರ ಬಗ್ಗೆನೂ ಇನ್ನೂ ಬಹಳಷ್ಟು ಮಾತಾಡೋಣ ಮೇಡಮ್. ನಿಮ್ಮ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಜರ್ನಿ ಕೂಡ ಹೇಗಿತ್ತು ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬಗ್ಗೆ ಅಂತ. ಮೇಡಮ್, ನಾವು ಆಫರಲ್ಲಿ ಕೂಡ, I mean ಹಿಂದೆನೇ ಕೂಡ ನಾವು ಮಾತಾಡ್ತಾ ಇದ್ವಿ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಂತ ಅಂದಾಗ ಎಷ್ಟು ಪ್ರಾಮು ಪ್ರಾಮುಖ್ಯತೆಯನ್ನ ವಹಿಸುತ್ತೆ?
ಎಸ್ಪೆಷಲಿ I mean ಎಲ್ಲ ಕಂಪ್ನಿಗಳಿಗೂ, ಎಸ್ಪೆಷಲಿ ನಮ್ಮದೇ ಆದಂಥ ಒ ಇ ಎಮ್ ಅಂತೀವಿ, ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ ಅಂತೀವಿ, ಅಥವಾ ನೀವು ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಇದ್ದರೂ ಇರ್ಬೋದು, ಈ ರಿಸರ್ಚ್ ಆ್ಯಂಡ್ ಅಂಡ್ ಡೆವಲಪ್ಮೆಂಟ್ ಅನ್ನೋದು ತುಂಬ ಮುಖ್ಯ. ಯೂಶಲಿ ಏನಾಗುತ್ತೆ, ನಮ್ಮ ಇಂಡಿಯನ್ ಕಂಪನೀಸಲ್ಲಿ ನಾವು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ತುಂಬ ಆದ್ಯತೆ ಕೊಡೋದಿಲ್ಲ.
ಹ್ಮ್ ಹ್ಮ್
ಏನಾಗುತ್ತೆ, ಯೂಶಲಿ ಅಲ್ಲಿ ಏನು ಅವೈಲೇಬಲ್ ಇದೆಯೋ ಅದನ್ನೇ ಮಾಡ್ತಾ ಹೋಗ್ತೀವಿ, ಅಥವಾ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ, ಅಥವಾ ಕಾಪಿ ಪೇಸ್ಟ್ ಮಾಡ್ತಾ ಹೋಗ್ತೀವಿ. ಆದರೆ ನೀವು ನೋಡ್ತು ಅಂತಂದರೆ ಪ್ರಪಂಚದಲ್ಲಿ ತುಂಬ ಹೆಚ್ಚಿನ ಏನೋ ಡೆವಲಪ್ಮೆಂಟ್ ಆಗಿರೋಂಥದ್ದು ಕಂಪ್ನಿಗಳು, I mean ದೇಶಗಳು, ಲೈಕ್ ಅಮೆರಿಕದಂಥ ದೇಶಗಳು ಏನ್ತ್ರ ಮೇಲೆ ನಿಂತಿದೆ? Research and development. So it is absolutely important. ನಮ್ಮದೊಂದು ಚಿಕ್ಕದಾದಂಥ ಒಂದು ಬಡ್ಜೆಟ್ ಮಾಡ್ಕೊಂಬಿಡ್ಬೇಕು ಎವ್ರಿ ಇಯರು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಇಷ್ಟನ್ನು ನಾನು ಡೆಡಿಕೇಟೆಡ್ ಆಗಿ ಇಡ್ತೀನಿ ಅಂತ. ನಾವು ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದ್ವಿ. Though we were a small company, ನಮಗೆ ಸುಮಾರಷ್ಟು ಡಿಫಿಕಲ್ಟೀಸು, ಚಾಲೆಂಜಸ್ಸು ಫೇಸ್ ಮಾಡ್ತಾ ಇದ್ವಿ. ಆದರೂ we did not leave it. We had a research and development ಒಂದು ಬಡ್ಜೆಟ್ ಮಾಡ್ಕೊಳ್ತಾ ಬಂದ್ವಿ. ಎಸ್ಪೆಷಲಿ ನಮ್ಮ ಥರ್ಡ್ ಪಾರ್ಟ್ನರು ವಿಶ್ವನಾಥ್ ಶೆಟ್ಟಿ ಅವರು ಈ ವೆರಿ ಗುಡ್ ಟೆಕ್ನಿಕಲಿ. ಅವ್ರು ಸುಮಾರಷ್ಟು ಒಳ್ಳೊಳ್ಳೆ ideas, innovative thoughts, out of the box ideas ಅಂತಲೇ ನಮ್ಮ ನಮ್ಮನ್ನು ಯುನೋ ಇಂಡಸ್ಟ್ರಿನಲ್ಲಿ ಐಡೆಂಟಿಫೈ ಮಾಡೋದು.
ಹ್ಮ್ ಹ್ಮ್
ಅದನ್ನು ನಾವು ಮಾಡ್ತಾ ಬಂದಿದ್ದಕ್ಕೆ ನಮಗೊಂದು ಒಳ್ಳೆ ಬೇಸ್ ಸೆಟ್ ಆಯಿತು ತೇಜ.
ಹೌದು, ಯಾಕಂದ್ರೆ ಅದೇ ಮೂಲ ಫೌಂಡೇಶನ್ ತರಾನೇ ಅನ್ಸುತ್ತೆ ರಿಸರ್ಚ್ ಮಾಡೋದ್ರ ಬಗ್ಗೆ. ಮತ್ತೆ ಅಪ್ಡೇಷನ್ ಅಂದ್ರೆ ಇವಾಗ ಪ್ರತಿ ಸರ್ತಿಗೂ ಕೂಡ ಹೊಸ ಹೊಸ ಟೆಕ್ನಾಲಜೀಸ್ ಬರ್ತಾ ಇರುತ್ತೆ, ಹೊಸ ಹೊಸ ಸಾಫ್ಟ್ವೇರ್ಸ್ ಬರ್ತಾ ಇರುತ್ತೆ, ಹಾಗೆ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಕೂಡ ಬರ್ತಾ ಇರುತ್ತೆ. ಸೊ ಈ ಅಪ್ಡೇಟ್ ಬಗ್ಗೆ ಏನ್ ಹೇಳ್ತೀರಿ? ಯಾವಾಗ ಈ ಅಪ್ಡೇಟ್ ಅನ್ನ ನಾವು ಕನ್ಸಿಡರ್ ಮಾಡಬೇಕು ಮೇಡಮ್?
ಇದು ಅಪ್ಗ್ರೇಡ್ ಆಗ್ತಾ ಇರೋದು ತುಂಬ ಮುಖ್ಯ. ಸಿ, ಇವಾಗಿನ ಫಾಸ್ಟ್ ಪೇಸಲ್ಲಿ, especially with A I coming in, with so many other things which are happening, disruption ಮಾಡಿಬಿಡುತ್ತೆ. ಮೊದಲೇನಾಗ್ತಾ ಇತ್ತು, ನಾವು ಟೂ ತೌಸಂಡಲ್ಲಿ ಸ್ಟಾರ್ಟ್ ಮಾಡಿದಾಗ it was CAD cam ಅನ್ನೋದೇ ಒಂದು ಹೊಸ ಕಾನ್ಸೆಪ್ಟ್ ಇತ್ತು, computer aided machining, computer aided manufacturing ಅನ್ನೋದು. But it is no more. ಇವಾಗ ಆಲ್ಮೋಸ್ಟ್ ಕಾಮನ್ ಆಗ್ತಾ ಇದೆ. ನೆಕ್ಸ್ಟು ರೊಬೋಟಿಕ್ಸ್ ಬಂತು, ಈಗ ನೆಕ್ಸ್ಟು ಎ ಐ ಬರ್ತಾ ಇದೆ. ಈಗ ನಮಗೆ ಚಾಯ್ಸ್ ಇಲ್ಲ ಆ್ಯಕ್ಚುಲಿ. ನಾವು ಏನಾದರೂ ನಾವು ಅಪ್ಗ್ರೇಡ್ ಆಗದೇ ಇದ್ದರೆ we will perish in the business.
ಆ ಸಿಚುವೇಶನ್ ಬಂದಿದೆ ಇವತ್ತಿನ ದಿನ. So we really have to upgrade ourselves. Conferences attend ಮಾಡಬೇಕು, ನಾವು ನ್ಯೂಸ್ ಓದ್ತಾ ಇರಬೇಕು, ಮತ್ತು ಹೊಸ ಹೊಸ ಕೋರ್ಸ್ಗಳಿದೆ. ಈಗ ತುಂಬ ಕೋರ್ಸ್ಗಳಿದೆ. ನಾನು ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, there are lot of very good courses available on the net for a very small prices also.
hmm hmm
ಅಂಥ ಕೋರ್ಸ್ಗಳನ್ನ ನಮಗೆ ಯಾವುದು ಟಾಪಿಕ್ಸ್ ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ತೊಗೊಂಡು ನಾವು ಅಪ್ಗ್ರೇಡ್ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಟೈಮ್ ಅದಕ್ಕೆ ಡೆಡಿಕೇಟ್ ಮಾಡಬೇಕು.
ಎಸ್, ಇದು ಬಹಳನೇ ಮುಖ್ಯ ಅಂತ ಅನ್ಸುತ್ತೆ. ಸೊ ಹಾಗೆ ಸಾಕ್ತಾ ಈಗ ನೀವು ಎ ಐ ರೋಬೋಟಿಕ್ಸ್ ವಲಯದಲ್ಲಿ ಇದ್ದೀರಿ ಅಂತ ಹೇಳ್ತೀರಿ. ಈಗ ಪ್ರಸ್ತುತ ಹೆಂಗ್ ನಡೀತಾ ಇದೆ business ಎಲ್ಲಾನು ಕೂಡ? ಸೊ ಈಗ ಪ್ರಸ್ತುತ ವಿಚಾರದ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಹಾಂ, see yeah any point of time robo robotisation ಈಗ ತುಂಬ ಇಂಪಾರ್ಟೆಂಟ್ ಆಗ್ತಾ ಇದೆ ಇಂಡಸ್ಟ್ರಿನಲ್ಲಿ. ಸೊ ನಮ್ಮ ಇಂಡಿಯಾದಲ್ಲಿ ರೋಬೋಟಿಕ್ ಪೆನಿಟ್ರೇಷನ್ ತುಂಬ ಕಡಿಮೆ ಇದೆ.
ಹ್ಮ್ ಹ್ಮ್
ಸೊ ನಾವು ಇನ್ನೂ ಲಾಂಗ್ ವೇಗೆ ಹೋಗಬೇಕಾಗತ್ತೆ. ಸೊ ಎಲ್ಲ ಸೈಜಸ್ ಆಫ್ ಇಂಡಸ್ಟ್ರಿನಲ್ಲಿ ಈಗ ಲೇಬರ್ ಪ್ರಾಬ್ಲಮ್ ತುಂಬ ಆಗ್ತಾ ಇರೋದ್ರಿಂದ, ಆಮೇಲೆ ರಿಪಿಟೇಟಿವ್ ಕ್ವಾಲಿಟಿ ಬೇಕು ಅಂತ ಅಂದ್ಕೊಳ್ತಾ ಇರೋದ್ರಿಂದ ರೋಬೋಟಿಕ್ಸು ತುಂಬ ಆಟೋಮೇಷನ್, ನಾನು ಬರೀ ರೋಬೋಟಿಕ್ಸ್ ಅನ್ಲಾರೆ, automation is taking lot of importance. So
ಏನ್ ವ್ಯತ್ಯಾಸ ಬೀಳುತ್ತೆ ಮೇಡಮ್ ರೋಬೋಟಿಕ್ಸ್ ಮತ್ತೆ ಆಟೋಮೇಷನ್ ಅಂದ್ರೆ?
ಹಾಂ, ಈಗ ರೋಬೋಟಿಕ್ಸ್ ಅಂದರೆ ನಾವೆಲ್ಲರೂ ಇಮ್ಯಾಜಿನ್ ಮಾಡ್ಕೋತೀವಿ, ಒಂದು ರೋಬೋಟ್ ನಿಂತಿರುತ್ತೆ, ಆ ರೋಬೋಟು ಆಮು ಕೆಲಸ ಮಾಡ್ತಾ ಇರುತ್ತೆ ಅಂತ. ಅದು ಒಂದಿದೆ. ಇನ್ನೊಂದು ನಾವು ಲೋ ಕಾಸ್ಟ್ ಆಟೋಮೇಷನ್ ಅಂತ ಕರಿತೀವಿ. ನ್ಯೂಮ್ಯಾಟಿಕ್ಸು, ಹೈಡ್ರಾಲಿಕ್ಸು ಇದನ್ನೆಲ್ಲ ಹಾಕಿ ನಾವು ಮಾಡುವಂಥ ಸುಮಾರಷ್ಟು ಆಟೋಮೇಷನ್ ಇರುತ್ತೆ.
ಆ ಹಾ
So this we call as industrial ಆಟೋಮೇಷನಲ್ಲಿ robotics ಬರುತ್ತೆ, ನ್ಯೂಮ್ಯಾಟಿಕ್ಸು, ಹೈಡ್ರಾಲಿಕ್ಸು, ರೋಬೋಟಿಕ್ಸು, I I O T ಈ ರೀತಿಯಾದಂಥ ಸುಮಾರಷ್ಟು ಟೆಕ್ನಾಲಜಿಗಳಿದೆ. ಅದನ್ನು ಯೂಸ್ ಮಾಡಿಕೊಂಡು ಡಿಪೆಂಡಿಂಗ್ ಆನ್ the requirement ನಾವು ಸೊಲ್ಯೂಷನ್ಸ್ ಮಾಡ್ತಾ ಹೋಗ್ತೀವಿ.
Okay, yes madam, carry on. So ಹೇಳ್ತಾ ಇದ್ರಿ ಈಗಿನ ಪ್ರಸ್ತುತ ವಲಯದ ಬಗ್ಗೆ.
ಹಾಂ, ಸೊ ಈ ಪ್ರಸ್ತುತವಾಗಿ ಸುಮಾರಷ್ಟು ರಿಕ್ವೈರ್ಮೆಂಟ್ಸ್ ಇದೆ, ರಿಕ್ವೈರ್ಮೆಂಟ್ಸು ಬರ್ತಾ ಇದೆ. ನಮ್ಮದೊಂದು ಸಿಸ್ಟರ್ ಕನ್ಸರ್ನ್ ಓಪನ್ ಮಾಡಿದ್ದೀವಿ, ವಿದ್ಯುತ್ಸಾ ಆಟೋಮೇಷನ್ ಅಂತ. ಸೊ ಅಲ್ಲಿಂದ ನಾವು ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿಯಲ್ ಆಟೋಮೇಷನ್ಗೆ ಕೇಟರ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಸೊ ಒಟ್ನಲ್ಲಿ ಈ ಆಟೋಮೇಷನ್ ಹಾಗೆ ಮೆಕ್ಯಾನಿಕಲ್ ಈ ರೀತಿಯ ಪದ ನಿಮ್ಮಲ್ಲಿ ಕೇಳೋದಕ್ಕೆ ಒಂದು ರೀತಿ ಖುಷಿ ಅಂತ ಅನ್ಸುತ್ತೆ. ಸೊ ಬಹಳ ವಿರಳ ಅನ್ಸುತ್ತೆ ಮಹಿಳೆಯರು ಈ ಒಂದು ಕ್ಷೇತ್ರದಲ್ಲಿರೋದು. ಸೊ ಮಹಿಳೆಯರ ಪಾತ್ರ ಎಷ್ಟಿದೆ ಅಂತ ಹೇಳ್ತೀರಾ? ಒಂದು ಹಾಡಿನ ನಂತರ ನಾವು ಮಾತಾಡೋಣ. ಏಕೆಂದ್ರೆ ಇದೆಲ್ಲಾನು ನಮ್ಮ ಕೆಲಸ ಅಲ್ಲ ಅಂತ ಹಿಂದುಳಿಯೋರು ಬಹಳಷ್ಟು ಜನ ಒಳಗಡೆ ಅರ್ಜಿದ್ರು ಕೂಡ. ಮೇಡಮ್, ಆಫರಲ್ಲಿ ನಾವು ಮಾತಾಡ್ತಾ ಇದ್ವಿ, ನೀವು ಹೇಳಿದ್ರಿ ಬಹಳ ಒಳ್ಳೆಯ ಉತ್ತರ ಅದು. ಏನು ಮಹಿಳೆ ಪುರುಷ ಅನ್ನುವಂಥ ಭೇದ ಭಾವ ಇರೋದಿಲ್ಲ ಇಂಡಸ್ಟ್ರಿಗೆ. ಸೊ ಯಾರೇ ಆಗಿದ್ರು ಸಮ ಅಂತ. ಸೊ ಎಸ್ಪೆಷಲಿ ಯಾರೇ ಆಗಿದ್ರು ಸಸ್ಟೈನ್ ಆಗಬೇಕು ಅಂದ್ರೆ ಏನ್ ಮಾಡಬೇಕು ಮೇಡಮ್?
ಸಿ, ನಾವು ಕಂಪನಿ ಶುರು ಮಾಡಿದಾಗ ಸರಿಯಾದಂಥ ಒಂದು business ಪ್ಲ್ಯಾನ್ ಇಟ್ಕೋಬೇಕು. ನೀವು ಯಾವ ರೀತಿ ನಾವು ಶುರು ಮಾಡಿದಾಗ ಝೀರೋ ಕ್ಯಾಪಿಟಲಲ್ಲಿ ಶುರು ಮಾಡಿದ್ವಿ. Actually that is not the right right thing to do. ನೀವು ಎಲ್ಲಿ ಹೋಗಬೇಕು ಇನ್ನೊಂದು ವರ್ಷದಲ್ಲಿ, ಇನ್ನೊಂದು ಮೂರು ವರ್ಷದಲ್ಲಿ ಅನ್ನೋದೊಂದು ಕ್ಲಾರಿಟಿ ಇಟ್ಕೊಂಡು ಒಂದು ಪ್ಲ್ಯಾನ್ ಇನ್ ಪ್ಲೇಸ್ ಹಾಕ್ಕೊಂಡು ಸ್ವಲ್ಪ ಕ್ಯಾಪಿಟಲ್ ತೊಗೊಂಡು ಶುರು ಮಾಡ್ಬೇಕು business ನ.
ಹ್ಮ್ ಹ್ಮ್
ಶುರು ಮಾಡಿದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನೀವು ಟೆಕ್ನಾಲಜಿ, ನೀವು ಯಾವುದ್ರಲ್ಲಿ ನೀವು ನೀವು ತುಂಬ ಸ್ಟ್ರಾಂಗ್ ಇದ್ದೀರಲ್ಲ, ಅದ್ರ ಮೇಲೇ business ಶುರು ಮಾಡಬೇಕು. ನೋಡಿ, ಒಂದು business ಗೆ ಮೂರು ಆಸ್ಪೆಕ್ಟ್ ಇರುತ್ತೆ. ಒಂದು ಟೆಕ್ನಿಕಲ್ ಆಸ್ಪೆಕ್ಟು, ಇನ್ನೊಂದು human aspect, third one finance aspect. ಈ ಮೂರು ಆಸ್ಪೆಕ್ಟ್ನಲ್ಲೂ ಸ್ಟ್ರಾಂಗ್ ಆಗಿದ್ದರೆ ಕಂಪ್ನಿ ಫೌಂಡೇಶನ್ ಸ್ಟ್ರಾಂಗಾಗಿ ಬೀಳುತ್ತೆ. Then ಅದ್ರ ಮೇಲೆ ನಾವು ಸೂಪರ್ ಸ್ಟ್ರಕ್ಚರ್ ಕಟ್ಕೊಂಡು ಹೋಗೋದು ಸುಲಭವಾದ ಕೆಲಸ.
ಅದು ನಮ್ಮ ಜಾಣ್ತನಕ್ಕೆ ಬಿಟ್ಟಿದ್ದು ಆ್ಯಕ್ಚುಲಿ.
ಹೌದು.
ಸೊ ಹೇಳ್ತೀರಿ, ಮಹಿಳೆಯರು ಈ ಸೆಕ್ಟರಲ್ಲಿ ಇರೋದು ಒಂದು ರೀತಿ ಅಡ್ವಾಂಟೇಜ್ ಕೂಡ ಅಂತ. ಸೊ ಹೇಗೆ ಅಡ್ವಾಂಟೇಜಸ್ ಅಂತ ಹೇಳ್ತೀರಾ?
ಯೂಶಲಿ ಏನಾಗ್ತಾ ಇತ್ತು ಅಂದರೆ, ನಾನು ಹೋಗುವಾಗ ಬೇರೆ ಯಾರೂ ಇರ್ತಾ ಇರಲಿಲ್ಲ, ಕಾಂಪಿಟೇಟರ್ಸ್ ಎಲ್ಲನೂ ಮೆನ್ನೆ ಇರ್ತಾಯಿದ್ರು. ಸೊ ಒಂದು ಫೋಕಸ್ ಸಿಗುತ್ತೆ, ಓ ಸಂಬಡಿ ಹ್ಯಾಸ್ ಕಮ್, ಯಾರೋ ಒಬ್ಬರು ಲೇಡಿ ಬಂದಿದ್ದಾರಲ್ಲ, ಓ ಇವ್ರು ರಾಧಿಕಾ ಅಂತ ಅವ್ರಿಗೆ ಚೆನ್ನಾಗಿ ಮನಸ್ಸಿನಲ್ಲಿ ನೆನಪಾಗಿ ಹೋಗುತ್ತೆ business ಡೆವಲಪ್ಮೆಂಟ್ ಏರಿಯಾದಲ್ಲಿ.
ನೆನಪಾಗೋಗುತ್ತೆ.
ಸೊ ಅದೊಂದು ಅಡ್ವಾಂಟೇಜಾಗಿ ಉಳಿಯುತ್ತೆ. ಚಿಕ್ಕದೊಂದು ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ, ಅವ್ರು ತುಂಬ ಓಪನ್ ಆಗಿ ಮಾತಾಡಲ್ಲ. ಮಹಿಳೆ ಅಂತಂದ್ಬಿಟ್ಟು ಸ್ವಲ್ಪ ರಿಸರ್ವ್ಡ್ ಆಗಿರೋದು ಆ ರೀತಿ ಇರತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಪರಿಚಯ ಬೆಳೀತಾ ಒಂದು ಟ್ರಸ್ಟ್ ಬೆಳೆಯುತ್ತೆ. ಏನಾಗುತ್ತೆ ಅಂದರೆ, ಇವತ್ತಿಗೂ ನೀವು ಮಹಿಳಾ ಉದ್ದಿಮೆ ಅಂತಂದರೆ ಒಂದು ಟ್ರಸ್ಟ್ ಇರುತ್ತೆ. ಓ ಇವರು ಡೆಲಿವರ್ ಮಾಡ್ತಾರೆ, ಮೋಸ ಮಾಡೋದಿಲ್ಲ, ಟೈಮಿಗೆ ಕೊಡ್ತಾರೆ, ಕ್ವಾಲಿಟಿ ಕೊಡ್ತಾರೆ ಅನ್ನೋದೊಂದು ಭರವಸೆ ಇರುತ್ತೆ. ಅದ್ರ ಮೇಲೆ ನಾವು ಬಿಲ್ಡ್ ಮಾಡ್ಕೊಂಡು ಹೋಗಬೇಕು.
ಹ್ಮ್ ಯಾಕಂದ್ರೆ ಭರವಸೆನೇ ಮೂಲ ಅದು. ಯಾಕಂದ್ರೆ ಒಂದು ಟೈಮ್ ಸೆಟ್ ಮಾಡಿದ್ರೆ ಅದ್ರೊಳಗಾಗಿ ಮುಗಿಸ್ಬೇಕಾಗಿರೋದು, ಅದೊಂದು ಪ್ರೆಷರೈಸ್ಡ್ ಆಗೇನೆ ಇರತ್ತೆ. ಸೊ ಆ ಪ್ರೆಷರ್ಸ್ ಎಲ್ಲ ಹೇಗೆ ಹ್ಯಾಂಡಲ್ ಮಾಡ್ತೀನಿ ಮೇಡಮ್, ಡೆಡ್ ಲೈನ್ ಪ್ರೆಷರ್ಸ್?
ಓ ಓ ಅದು ತುಂಬ ದೊಡ್ಡ ಪ್ರೆಷರೇ ನಮಗೆ. ಸೊ ನಮಗಂತೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಏನಂದರೆ ತುಂಬ ಒಳ್ಳೆ ಟೀಮ್ ಇತ್ತು ನಮ್ಮಲ್ಲಿ. We had very good team. ಈಗ ನಮ್ಮ ಮೂವರು ಪಾರ್ಟ್ನರ್ಸು, ಅದಾದಮೇಲೆ ನಮ್ಮ ನೆಕ್ಸ್ಟ್ ಲೆವೆಲ್ ಮ್ಯಾನೇಜರ್ಸು, ಚೆನ್ನಾಗಿ ನಮ್ಮದು ಡೆವಲಪ್ ಆಗಿರೋ ಅಂಥ team. They were you know doing it. Project management ಇರ್ಬೋದು, ಮತ್ತು ನಮ್ಮ ಸಪ್ಲೈಯರ್ ಡೆವಲಪ್ಮೆಂಟ್ ಇರ್ಬೋದು, ನಮ್ಮಲ್ಲಿ ಒಳ್ಳೊಳ್ಳೆ ಮ್ಯಾನೇಜರ್ಸ್ನ ನಾವು ಡೆವಲಪ್ ಮಾಡ್ಕೊಂಡ್ವಿ. ಅದರಿಂದ ನಮಗೆ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಟು ಸಮ್ ಎಕ್ಸ್ಟೆಂಟ್ ಸುಲಭ ಆಯಿತು. ಆದರೆ ಇವತ್ತಿನ ದಿನ if you ask me, ನೀವು ವಾಪಸ್ ಹೋಗಿ ಏನು ಮಾಡಿರ್ತೀರಾ ಡಿಫ್ರೆಂಟಾಗಿ ಅಂದರೆ, we would invest in technology. ಆ ಪಾಯಿಂಟ್ ಆಫ್ ಟೈಮಲ್ಲಿ ನಮಗೆ ನಾವು ಲೋನ್ ತೊಗೊಂಡು ಮಾಡುವಾಗ ಮತ್ತೆ ಹೈಯರ್ ಟೆಕ್ನಾಲಜಿನಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ನಮಗೆ ಧೈರ್ಯ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ that is not the right thing. ನೀವು ಟೆಕ್ನಾಲಜಿಲಿ ಇನ್ವೆಸ್ಟ್ ಮಾಡಿದರೆ, ಆಮೇಲೆ ಒಳ್ಳೆ ಜನದಲ್ಲಿ ಇನ್ವೆಸ್ಟ್ ಮಾಡಿದರೆ, actually it is a very big investment, good investment, ನಿಮ್ಗೆ ಒಳ್ಳೆ ರಿಟರ್ನ್ಸ್ ಬರುತ್ತೆ.
hmm hmm
ಇದು ಕಿವಿ ಮಾತು ನಾನು ಹೇಳೋದು ಎಲ್ಲ startups ಗೆ.
<laughs> ಎಕ್ಸಾಕ್ಟ್ಲಿ. ಯಾಕಂದ್ರೆ ಆ ಪ್ರೆಷರ್ನ ಹ್ಯಾ ಇದು ಆಕ್ಚುಲಿ ಪ್ರೆಷರ್ ಸ್ವಲ್ಪ ಎಲ್ಲ ಹಾಗೆ ಎಲ್ಲರಿಗೂ ಕೂಡ ಸಲ್ತು, ಒಬ್ಬರೇ ಹ್ಯಾಂಡಲ್ ಮಾಡಬೇಕು ಅನ್ನೋ ಮಟ್ಟದಲ್ಲಿ ಇರಲಿಲ್ಲ.
ಹೌದು
ಸೊ ಇದ್ರ ನಡುವೆ ಎಮರ್ಜ್ ಅನ್ನುವಂಥ ಒಂದು ಇನ್ನೊಂದು ಏನು ಸೋಷಿಯಲ್ ಫೌಂಡೇಶನ್ ಕೂಡ ಮೂಡಿ ಬಂತು. ಇದ್ರ ಬಗ್ಗೆ ಹೇಳ್ತೀರಾ ಪ್ಲೀಸ್?
ಹೌದು, ಎಮರ್ಜ್ ಅನ್ನೋದು ಎಂಜಿನಿಯರಿಂಗ್ ಮ್ಯಾನುಫ್ಯಾಕ್ಚರರ್ಸ್ ರಿಸೋರ್ಸ್ ಗ್ರೂಪ್ ಅಂತ ಅಂದ್ಬಿಟ್ಟು, ಇದು women based N G O. ಇದೊಂದು almost twenty years old N G O ಇದೆ ತೇಜ. ಸೊ ಇದು ನಾವು ವಿಮೆನನ್ನು ಬೋತ್ ಪ್ರೊಫೆಷ್ನಲಿ ಆ್ಯಂಡ್ ಪರ್ಸ್ನಲಿ ಯಾವ ರೀತಿ ಡೆವಲಪ್ ಆಗಬೇಕು ಅನ್ನೋದನ್ನು ನಾವು ಹೆಲ್ಪ್ ಮಾಡ್ತೀವಿ ಅವರಿಗೆ. ಸುಮಾರು ಇವೆಂಟ್ಸ್ ಕಂಡಕ್ಟ್ ಮಾಡ್ತೀವಿ, ಮತ್ತು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತೀವಿ, ಅವ್ರನ್ನ ನಾವು ಬೇರೆ ಬೇರೆ ದೇಶಗಳಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಒಳ್ಳೆ ಎಕ್ಸ್ಪೋಜರ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನನಗೂ ಒಳ್ಳೆ ಎಕ್ಸ್ಪೋಜರ್ ಸಿಕ್ಕಿತ್ತು ಈ ಪರ್ಟಿಕ್ಯುಲರ್ ಅಸೋಸಿಯೇಷನ್ನಿಂದ.
ಸೊ ಅಲ್ಲಿ ನಾನು ಯು ಎಸ್ಗೆ ಹೋಗಲಿಕ್ಕೆ ನನಗೊಂದು ಆಪರ್ಚುನಿಟಿ ಸಿಕ್ಕಿತ್ತು. ಆ ಎಕ್ಸ್ಪೋಜರು business ಮಾಡೋ ಅಂಥ ಜನಕ್ಕೆ ಎಕ್ಸ್ಪೋಜರ್ is very important. ನಾನು ನಿಮ್ಗೆ ಮೂರು ಹೇಳಿದ್ನಲ್ಲ, ಅದ್ರ ಜೊತೆ ಎಕ್ಸ್ಪೋಜರು ಅಷ್ಟೇ ಮುಖ್ಯ. ಸೊ ಈ ನಮ್ಮ ಅಸೋಸಿಯೇಷನ್ನು ಎರಡು ರೀತಿಯಲ್ಲೂ ನಮ್ಗೆ ಹೆಲ್ಪ್ ಮಾಡ್ತು. ಸೊ ಈಗ ನಮ್ಮದೊಂದು ಈವೆಂಟ್ ಇದೆ, ಬರ್ತಾ ಇದೆ, ಇದೇ ರೀತಿ ವುಮನ್ ಆಂಟ್ರಪ್ರಿನರ್ಸ್ಗೆ ಹೆಲ್ಪ್ ಮಾಡೋ ಅಂಥದ್ದು.
Okay, super. So actually Emerge ಅನ್ನೋದು ನಿಮಗೆ ಕೈ ಎತ್ತಿ ಕೈ ಎತ್ತಿ ಹಿಡೀತು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ.
ಹೌದು.
ಎಸ್ ಮೇಡಮ್, ಸೊ ಇಮರ್ಜ್ ಬಗ್ಗೆ ಹೇಳಿದ್ರಿ. ಸೊ ಬಹಳಷ್ಟು ಮಹಿಳಾ ಉದ್ಯಮಿಗಳಿಗೆ, ಎಸ್ಪೆಷಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿರೋರಿಗೆ ಕೈ ಎತ್ತಿ ಹಿ ದಾರಿ ತೋರಿಸ್ತಾ ಇರುವಂತಹ ಸಂಸ್ಥೆ ಅದು ಅಂತ. ಸೊ ಒಂದು ಈವೆಂಟ್ ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ ಮೇಡಮ್ ಅದ್ರ ಬಗ್ಗೆ ವಿವರವಾಗಿ.
ಹಾಂ, ನಮ್ಮ ಸಂಸ್ಥೆ ತೇಜ ಮ್ಯಾನುಫ್ಯಾಕ್ಚರಿಂಗಲ್ಲಿರೋರ್ಗೂ ಹೆಲ್ಪ್ ಮಾಡುತ್ತೆ, ಸರ್ವೀಸಸಲ್ಲಿರೋವಂಥ ವುಮನ್ ಆಂಟ್ರಪ್ರಿನರ್ಸು, ಪ್ರೊಫೆಷ್ನಲ್ ಇರೋಂಥವ್ರು ಎಲ್ಲರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಈಗ ಒಂದು ಈ ಈ ರೀತಿ ಎಲ್ಲ ಸೆಕ್ಟರಲ್ಲಿರುವಂಥ ವಿಮೆನ್ಗೋಸ್ಕರ ಒಂದು ಇವೆಂಟು ಆರ್ಗನೈಸ್ ಮಾಡಿದ್ದೀವಿ. ಇಪ್ಪತ್ತಾರನೇ ಜೂನ್ ಗುರುವಾರ, ಇನ್ನು ಹದಿನೈದು ದಿನ ಇದೆ. ಹಯತ್ ಸೆಂಟ್ರಿಕ್ ಹೆಬ್ಬಾಳಲ್ಲಿದೆ, ಏರ್ಪೋರ್ಟ್ ರೋಡಲ್ಲಿ. ಇದೊಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು. ಇಲ್ಲಿ ನಮಗೆ ಬೇರೆ ಬೇರೆ ದೇಶಗಳಿಂದ ರಿಸೋರ್ಸ್ ಪರ್ಸನ್ಸ್ ಬರ್ತಾ ಇದ್ದಾರೆ. ಯಾರೆಲ್ಲ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆಯಲ್ಲ ಅವರೆಲ್ಲರಿಗೂ ಇದು fantastic place to you know expand ಮತ್ತು ನೆಟ್ವರ್ಕ್ ಮಾಡ್ಕೊಳ್ಳೋಕ್ಕೆ, ಕನೆಕ್ಷನ್ಸ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಇದು. ನಮಗೆ ಕಾಂಬೋಡಿಯಿಂದ ಬರ್ತಾ ಇದ್ದಾರೆ, ಮತ್ತು ಜರ್ಮನಿಯಿಂದ ಬರ್ತಾ ಇದ್ದಾರೆ, ಥೈಲ್ಯಾಂಡಿಂದ ಬರ್ತಾ ಇದ್ದಾರೆ. ಸೊ ಬೇರೆ ಬೇರೆ ರಿಸೋರ್ಸ್ ಪರ್ಸನ್ಸ್ ಬರ್ತಾ ಇದ್ದಾರೆ. ಸೊ ಆಂಟ್ರಪ್ರಿನರ್ಸ್ಗೆ, ಸ್ಟಾರ್ಟಪ್ಸ್ಗೆ ಇದು fantastic opportunity for networking and growth.
Yes, so ಇದರ ಒಂದು ಪೂರೈಸ್ಕೊಳ್ಳಿ, ಈ ಒಂದು ಆಪರ್ಚುನಿಟಿ ಅವಕಾಶವನ್ನ ಬಳಸ್ಕೊಳ್ಳಿ ಅಂತ ಹೇಳ್ಬೋದು. ಮೇಡಮ್, ಇದನ್ನ ಹೊರತುಪಡಿಸಿ ಬೇರೆ ಎಲ್ಲಾದರೂ ರಿಸೋರ್ಸ್ ಪರ್ಸನ್ ಆಗಿ ಹೋಗಿದ್ದುಂಟಾ ನೀವು?
ನೀವು ಎಫ್ ಎಮ್ ಚಾನೆಲ್ಸಲ್ಲಿ ಕೇಳ್ತಾ ಇದ್ದೀರಾ?
ಬೇರೆ ಬೇರೆ ಎಲ್ಲಾದ್ರೂ ಕಾನ್ಫರೆನ್ಸ್ಗಳಿಗೆ ಹೋಗಿದ್ದುಂಟಾ ನೀವು ರಿಸೋರ್ಸ್ ಪರ್ಸನ್ ಆಗಿ ಹೋಗಿದ್ದು?
ಹಾಂ, ಸುಮಾರು ಕಾನ್ಫರೆನ್ಸ್ಗಳಿಗೆ ಹೋಗಿದ್ದೆ. ಹಾಂ ಹಾಂ ಈ ಪ್ಯಾನೆಲ್ ಡಿಸ್ಕಷನ್ಸ್ ಎಲ್ಲ ಇರುತ್ತಲ್ಲ ಎಷ್ಟೋ ಒಂದು ಸರ್ತಿ ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇನಲ್ಲಿ ಮತ್ತು ನಮ್ಮ ಇಂಡಸ್ಟ್ರಿಯಲ್ ಆಟೋಮೇಷನ್ ಪ್ಯಾನೆಲ್ಸಲ್ಲಿ ಸುಮಾರಷ್ಟು ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಹ್ಮ್
As a technical expert, as an woman entrepreneur participate ಮಾಡಿದ್ದೀನಿ ತೇಜ.
hmm hmm ಹ್ಮ್ ಸೊ ಅಲ್ಲಿ ಮನದಾಳದ ಮಾತುಗಳು ಹಾಗೆ ಆಚೆ ಬರ್ತಾ ಇರುತ್ತೆ ಅಲ್ಲ?
<laughs> ಸಿ, ನಮ್ಮ ಜರ್ನಿ ಅನ್ನೋದು ಮೋಸ್ಟ್ ಏನಂತೀರ, ಕ್ಲೋಸ್ ಟು ಹಾರ್ಟ್.
ಖಂಡಿತ ಖಂಡಿತವಾಗ್ಲು
ಸೊ ಅದನ್ನು ಕೇಳಿದ ತಕ್ಷಣ ಅದೆಲ್ಲಿಂದನೋ ಇನ್ಸ್ಪಿರೇಷನ್ ಬಂದ್ಬಿಡುತ್ತೆ ಅದನ್ನು ಹಂಚ್ಕೊಳ್ಳಿಕ್ಕೆ.
ನಿಜ. ಯಾಕಂದ್ರೆ ನಿಮ್ಮಲ್ಲಿ ಒಬ್ಬ ಆಂಟ್ರಪ್ರೆನ್ಯೂರ್ ಇದ್ದ ಅನ್ನೋದಕ್ಕೆ ಇದೇ ಸಾಕ್ಷಿ. ಏನು ಗೌರ್ಮೆಂಟ್ ಕೆಲಸನೂ ಕೂಡ ಹೊರತುಪಡಿಸಿ ಅದನ್ನ ಬಿಟ್ಟು ಬಂದು ಈ ಒಂದು ರಿಸ್ಕ್ಫುಲ್ ಜಾಬನ್ನು ನೀವು ತಗೊಂಡಿದ್ದೀರಿ. ಹ್ಯಾಟ್ಸ್ ಆಫ್. ನಿಮ್ಮ ಇಷ್ಟು ಜರ್ನಿಗೆ ಫ್ಯಾಮಿಲಿಯ ಸಪೋರ್ಟ್ ಹೇಗಿದೆ?
ತುಂಬ ಚೆನ್ನಾಗಿದೆ. ವಿತೌಟ್ ಫ್ಯಾಮಿಲಿ ಸಪೋರ್ಟ್ ನಾವು ಖಂಡಿತ ಅಚೀವ್ ಮಾಡೋಕ್ಕೆ ಇಷ್ಟು ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಶಿವಕುಮಾರು, ನನ್ನ ಮಗಳು, ಮತ್ತು ನಮ್ಮ father in law, mother in law, they're no more. ಮತ್ತು ನನ್ನ ತಂದೆ ತಾಯಿನೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ನನ್ನ ಬ್ರದರ್ಸ್ ಇರ್ಬೋದು, ನನ್ನ ಟೀಮ್ ಇರಬಹುದು, ಎವ್ರಿಬಡಿ ಹ್ಯಾಸ್ ಕಾಂಟ್ರಿಬ್ಯೂಟೆಡ್. ಅಷ್ಟೇ ಯಾಕೆ, ನನ್ನ ಗುರುಗಳು, ನನ್ನ ಸೊಸೈಟಿನಲ್ಲಿರೋವಂಥ ಎವ್ರಿಬಡಿ ಹ್ಯಾಸ್ ಕಾಂಟ್ರಿಬ್ಯೂಟೆಡ್. ಬ ಒಂದು ವ್ಯಕ್ತಿ ಸಕ್ಸಸ್ಫುಲ್ ಆಗಬೇಕು ಅಂತಂದರೆ ಅದು ಅವರೊಬ್ಬರದ್ದು ಇರೋದಿಲ್ಲ. ಅದರಲ್ಲಿ full set of people, complete society help ಮಾಡಿದಾಗ ಮಾತ್ರ ಇವ್ರ ಮೇಲಕ್ಕೆ ಹೋಗೋಕ್ಕಾಗತ್ತೆ.
ಖಂಡಿತ ಖಂಡಿತ.
ಯಾ,
ಎಸ್, ಸೊ ನಿಮ್ಮ ಮುಂದಿನ ಯೋಜನೆ ಯೋಚನೆ ಏನಿದೆ ಮೇಡಮ್?
ಈಗ ನಾವು ಇನ್ನೊಂದು ಹೊಸ business ಅವೆನ್ಯೂ, ಇನ್ನೊಂದು ಡೈವರ್ಸಿಫಿಕೇಷನ್ ಮಾಡಿದ್ದೀವಿ, business ಕನ್ಸಲ್ಟಿಂಗ್. ಸೊ ಇದನ್ನಲ್ಲಿ ನಾವು ಇಂಡಸ್ಟ್ರಿ ಇನ್ಸ್ಟಿಟ್ಯೂಟ್ ಕನೆಕ್ಟ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. ಇಂಡಸ್ಟ್ರಿಗೆ ಬೇಕಾಗಿರುವಂಥ ಮ್ಯಾನ್ ಪವರ್ನ ನಾವು ಇನ್ಸ್ಟಿಟ್ಯೂಟ್ಗಳ ಜೊತೆ ಹೊಂದಿಸಿ ನಾವು ಅವ್ರಿಗೆ ಸಪ್ಲೈ ಮಾಡ್ತಾ ಇದ್ದೀವಿ. ಒಂದು ಅವ್ರನ್ನ ಟ್ರೈನ್ ಮಾಡಿ ಟೆಕ್ನಿಕಲ್ ಮ್ಯಾನ್ ಪವರು.
ಹ್ಮ್ ಹ್ಮ್
ಮತ್ತು ಇನ್ನೊಂದು, ಈಗ ಇಂಡಸ್ಟ್ರೀಸ್ಗೆ ಕೆಲವೊಂದು ಸತಿ ಕನ್ಸಲ್ಟೇಷನ್ ಬೇಕಾಗತ್ತೆ, ಮೆಂಟರಿಂಗ್ ಬೇಕಾಗತ್ತೆ. ಯಾವುದೋ ಒಂದು ಸ್ಟೇಜಲ್ಲಿ ಸ್ಟಕ್ ಆಗಿರ್ತಾರೆ ಅವರು, ಟೆಕ್ನಿಕಲ್ ಕನ್ಸಲ್ಟೇಷನ್ ಅಥವಾ ಮ್ಯಾನೇಜರಿಯಲ್ ಕನ್ಸಲ್ಟೇಷನ್ ಬೇಕಾಗತ್ತೆ.
ಹ್ಮ್ ಹ್ಮ್
ಆ ಕನ್ಸಲ್ಟೇಷನನ್ನು ನಾವೀಗ ಕೊಡ್ತಾ ಇದ್ದೀವಿ.
ಓಕೆ, ಸೊ ಇದು ಇದರ ಒಂದು ಸಕ್ಸಸ್ ರೇಟ್ ಹೇಗಿದೆ ಮೇಡಮ್ ಕನ್ಸಲ್ಟೇಷನ್ ಬಗ್ಗೆ?
ಇದು ಈಗ ಶುರುವ ಶುರು ಮಾಡಿದ್ದೀವಿ, ಒಂದು ಒಂದೂವರೆ ವರ್ಷ ಆಗಿದೆ, ಚೆನ್ನಾಗಿದೆ. ಇದು ಮತ್ತಿನ್ನೊಂದು ಜರ್ನಿ ನೋಡಿ. ನೀವು ಎಷ್ಟೇ ದೊಡ್ಡ ಆಂಟ್ರಪ್ರಿನರ್ ಆಗಿದ್ರೂ ಹೊಸ ಡೈವರ್ಸಿಫಿಕೇಷನ್ ಮಾಡಿದಾಗ ಹೊಸ ಚಾಲೆಂಜಸ್ ಇರುತ್ತೆ.
ಹ್ಮ್ ನಿಜ ನಿಜ.
But it's actually interesting again to go through that and you know to develop that particular business.
hmm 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 hmm
It's quite interesting.
Okay, so ಇಲ್ಲಿ ಕಾಲೇಜಲ್ಲಿರೋರಿಗೆ ಏನಾದರೂ ಹೆಲ್ಪ್ಫುಲ್ ಆಗತ್ತಾ? ಕಾಲೇಜಲ್ಲಿ ಇವಾಗ ಟೆಕ್ನಿಕಲ್ ಟ್ರೈನಿಂಗ್ ಮುಗಿಸಿರ್ತಾರೆ, ಸೊ ಅವರು ಯಾವಾಗಲಾದರೂ ನಿಮ್ಮನ್ನ ಕನ್ಸಲ್ಟ್ ಮಾಡ್ಬೋದಾ ಈ ಒಂದು ವಿಚಾರಕ್ಕೆ?
ಮಾಡಬಹುದು. ಸಿ, ನಾವು ಅವ್ರಿಗೆ ಕೆಲವೊಂದು ಪ್ರೋಗ್ರಾಮ್ಸ್ ಇದೆ, ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ ಅಂತ. ಆ ಪ್ರೋಗ್ರಾಮ್ಸ್ನ ಅವರು ತೊಗೊಂಡು ಯಾವ ರೀತಿ they can come into the industry ಅಂತ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ಆ ರೀತಿ ಅವ್ರಿಗೆ ನಾವು ಹೆಲ್ಪ್ ಕೊಡಬಹುದು.
ಹ್ಮ್ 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 ಓಕೆ, ಸೊ ಆಲ್ಮೋಸ್ಟ್ ಕಾರ್ಯಕ್ರಮದ ಕಡೆಯ ಹಂತದಲ್ಲಿದ್ದೀವಿ. ಹೇಗನ್ನಿಸ್ತು ಮೇಡಮ್ ಬಂದು ನಿಮ್ಮ ಮನದಾಳದ ಮಾತುಗಳನ್ನು ಹಂಚ್ಕೊಂಡಿದ್ದು ಹೇಗನ್ನಿಸ್ತು?
ತುಂಬ ಚೆನ್ನಾಗಿ ಅನಿಸ್ತು ತೇಜ. I really would like to thank everybody in one nought one F M and then I I really enjoyed the entire show.
So akashavani ಗೆ ಮುಂಚೆ ಬಂದಿದ್ದು ನೆನಪೊಂದಿತ್ತು ಅಂತ ಹೇಳಿದ್ರಿ, please can you please share?
ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. Oh sure. ನಾನು ಚಿಕ್ಕವಳಿದ್ದಾಗ, I think fifth sixth standard ಇದ್ದಾಗ ಬಾಲವಿಹಾರ ಅಂತ ಬರ್ತಾ ಇದ್ದಾಗ, ಆಗ ನಾವೆಲ್ಲ ಒಂದು ಗ್ರೂಪ್ ಬಂದ್ಬಿಟ್ಟಿಲ್ಲಿ ನಮ್ಮ ಹೆಡ್ ಮೇಡಮ್ಮು ಕೃಷ್ಣವೇಣಿ ಅಂತ ಇದ್ದರು.
Hmm hmm
ಅವರು ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದು ನಾವಿಲ್ಲೆಲ್ಲ ಆಟ ಆಡಿಕೊಂಡು ಒಂದು ಡ್ರಾಮಾ ಅಂತೆ ಮತ್ತೊಂದಂತೆ ಇಲ್ಲಿ ಬಂದ್ಬಿಟ್ಟು ನಾವು ಆಡಿಯೋ ಕೊಡ್ತಾ ಇದ್ವಿ. ಆ ನೆನಪು ಈಗ ಇಲ್ಲಿ ನಡ್ಕೊಂಡು ಬರುವಾಗ ಮತ್ತೆ ಬಂತು.
hmm hmm
ಅದು ತುಂಬ ಚೆನ್ನಾಗಿ ಅನ್ನಿಸ್ತು.
ವಾವ್, ಇದೇ ರೀತಿ ಮತ್ತೆ ಮತ್ತೆ ನೀವು ಬರ್ತಾ ಇರಿ, ಹಾಗೆ ಇದೇ ರೀತಿ ಒಳ್ಳೊಳ್ಳೆಯ ಮಾತುಗಳನ್ನು ನಿಮ್ಮಿಂದ ಕೇಳಲಿಕ್ಕೆ ನಾವು ಇಷ್ಟಪಡ್ತೀವಿ ಅಂತ ಹೇಳ್ತಾ ನಿಮ್ಮ ಸಕ್ಸಸ್ಫುಲ್ ಜರ್ನಿಗೆ ನಾವು ಕೂಡ ಆಲ್ the best ಹೇಳ್ತೀವಿ ಮೇಡಮ್. ಸೊ ಕಡೆಯದಾಗಿ ಎಲ್ಲ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
So keep going. So ಯಾವತ್ತೂ ಬಿಟ್ ಬಿಡಬೇಡಿ.
ಹಾಂ,
ಸೊ ಪ್ಲ್ಯಾನ್ ಚೆನ್ನಾಗಿ ಮಾಡ್ಕೊಳ್ಳಿ ಮತ್ತು ಕೀಪ್ ವರ್ಕಿಂಗ್ ಟುವರ್ಡ್ಸ್ it. ಏನೋ ಆದರೂ ಒಂದು ಗೋಲ್ ಇಟ್ಕೊಂಡು ಖಂಡಿತ ಸಕ್ಸಸ್ ಆಗ್ತೀರಾ.
Super. So
All the best to every entrepreneur there.
ಚಂದ್ರಶೇಖರ್ ಅವರು ಕುಮಾರ ಪಾರ್ಕಿಂದ ಸಂದೇಶವನ್ನ ಕಳಿಸಿದ್ದಾರೆ. ಎಲ್ಲರೂ ದೂಡೋದೇ ಆಗೋಗ್ಬಿಡತ್ತೆ ನಮ್ಗೆ, ಅದ್ ಮಾಡ್ಲಿಲ್ಲ ಇದ್ ಮಾಡ್ಲಿಲ್ಲ ಅಂತ ಕಂಪ್ಲೇಂಟ್ ಮಾಡೋದೇ ಆಗುತ್ತೆ. ಆದ್ರೆ ನೀವು ತುಂಬಾ ವಿಶಾಲ ಮನೋಭಾವದವರು, ತುಂಬಾ ಯಾರನ್ನೂ ದೂಷಿಸದೆ ಧೈರ್ಯವಾಗಿ ಮುಂದೆ ನುಗ್ಗಿದ್ದೀರಿ, ಗುರಿ ಮುಟ್ಟಿದ್ದೀರಿ, ಇದು ಶ್ಲಾಘನೀಯ ಅಂತ ಹೇಳಿ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದಾರೆ.
Thank you Chandrashekhar.
ಹಾಗೆ ಸಂದೇಶ ಕಳಿಸಿದ್ದಾರೆ ಹರೀಶ್ ಅವರು ಮಲ್ಲೇಶ್ವರಂನಿಂದ. ಸೂಪರ್ ಮೇಡಮ್, ಮನಸ್ಸಿದ್ದರೆ ಮಾರ್ಗ ಅನ್ನೋದಕ್ಕೆ ನೀವು ಸಾಕ್ಷಿ ಅಂತ ಹೇಳ್ತಾ ಇದ್ದಾರೆ.
Thank you, thank you viewers.
Yes, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ಅಂತ ಹೇಳ್ತಾ ಇಲ್ಲಿಗೆ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು. Thank you madam.
Thank you.